ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ಈ ವಿಡಿಯೋನ ಪ್ಲೇ ಮಾಡಿದ್ದೀರಾ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ಈ ವಿಡಿಯೋದಲ್ಲಿ ಮುಖ್ಯವಾದ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ, ಅಂದರೆ ಅದು ಕೂಡ ಕನ್ನಡದಲ್ಲಿ. ಅದರಿಂದ ಕೊನೆವರೆಗೂ ನೋಡಿ. ಲೆಡ್ಜರ್ ಲೈಫ್ ಕನ್ನಡ ಅಂತ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಈ ಚಾನಲ್ ಸ್ಟಾರ್ಟ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಾವು ಟ್ಯಾಲಿ ಹಾಗೂ ಅಕೌಂಟ್ಸ್ ರಿಲೇಟೆಡ್ ಏನೇ ಸರ್ಚ್ ಮಾಡಿದರೂ ಕೂಡ ಇಂಗ್ಲೀಷ್ ಅಥವಾ ಹಿಂದಿಯಲ್ಲೇ ಇರುತ್ತೆ, ಆಲ್ಮೋಸ್ಟ್ ಹಿಂದಿಯಲ್ಲೇ ಇರುತ್ತೆ. ನಮ್ಗೆ ಅರ್ಥ ಮಾಡ್ಕೊಳ್ಳೋದೇ ಕೂಡ ಕಷ್ಟ ಆಗುತ್ತೆ. ಅದರಿಂದ ಕನ್ನಡದಲ್ಲಿ ಒಂದು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಹೋಗೋಣ, ಮುಂದೆ ಬರೋರಿಗೆ ಸ್ವಲ್ಪ ಈಸಿ ಆಗಲಿ. ಅದೇ ರೀತಿ ನಮ್ಮಲ್ಲಿರೋ ಒಂದಿಷ್ಟು ನಾಲೆಡ್ಜ್ನ ನಿಮಗೆ ಶೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಈ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಲೆಡ್ಜರ್ ಲೈಫ್ ಕನ್ನಡ ಅಂತ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸರಿ, ಅದೇ ರೀತಿ ಟಾಪಿಕ್ಗೆ ಬರೋದಾದರೆ ಟ್ಯಾಲಿ ಕಲಿಯಿರಿ ಕನ್ನಡದಲ್ಲಿ ಭಾಗ ಒಂದು ಇಂಟ್ರೊಡಕ್ಷನ್ ಆಗಿರುತ್ತೆ. ಅಂದರೆ ನಾವು ಯಾವ ಯಾವುದ್ಯಾವುದು ಕ್ಲಾಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ಬ್ರೀಫ್ ಇನ್ಫಾರ್ಮೇಷನು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಯೂಟ್ಯೂಬಲ್ಲಿ ಪ್ಲೇ ಲಿಸ್ಟ್ ಮಾಡಿ ಒನ್ ಬೈ ಒನ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ನಿಮಗೆ ಕಲಿಯೋದಕ್ಕೂ ಈಸಿ ಆಗುತ್ತೆ. ನೀವು ಯಾವಾಗ ಬೇಕಾದರೂ ನೋಡ್ಬೋದು. ಬೇರೆ ಫೀಲ್ಡಿಂದ ಬಂದಿರೋದು ನಮಗೆ ಅರ್ಥ ಆಗುತ್ತಾ ಅಂದರೆ ಹೌದು ಆಗುತ್ತೆ. ಯಾಕಂದರೆ ನಾನು ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ವರೆಗೂ ತಗೊಂಡು ಹೋಗ್ತಾ ಇದ್ದೀನಿ. ಅಂದರೆ what is ಅಕೌಂಟಿಂಗಿಂದ ಹಿಡಿದು ಫುಲ್ ಅಡ್ವಾನ್ಸ್ ಲೆವೆಲ್ ಸೀರೀಸ್ನ ಮಾಡ್ತಾಯಿದ್ದೀನಿ. ನೀವು ಈ ಫುಲ್ ಕಂಪ್ಲೀಟ್ ಸೀರೀಸ್ ನೋಡಿದ್ದೀರಾ ಅಂದರೆ ನಿಮ್ಗೆ almost accounting knowledge, accounts related, Tally related ಎಲ್ಲ ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ. ಸೊ ಅದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟಾಗಿ ಆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ, ನಿಮಗೆ ಈಸಿ ಆಗುತ್ತೆ ಟ್ಯಾಲಿ ರಿಲೇಟೆಡ್ ಹಾಗೂ ಅಕೌಂಟ್ಸ್ ರಿಲೇಟೆಡ್ ಕಲಿಯೋದಕ್ಕೆ. ಬೇಸಿಕ್ ಅಕೌಂಟಿಂಗ್ ಕಾನ್ಸೆಪ್ಟು ಅಂದರೆ ಇದರಲ್ಲಿ introduction of to Tally Prime, what is accounts, what is accounting, golden rules ಬಗ್ಗೆ ಎಕ್ಸಸೈಸ್ ಮಾಡ್ತಾ ನೋಡ್ತಾ ಹೋಗೋಣ. ಅದೇ ರೀತಿ ಟೈಪ್ಸ್ ಆಫ್ ಬಿಸ್ನೆಸ್ ಆರ್ಗನೈಸೇಷನ್ ಬಗ್ಗೆ, create master, what is ledger and Tally group ಬಗ್ಗೆ, ಟೈಪ್ಸ್ ಆಫ್ ವೋಚರ್ ಬಗ್ಗೆ, next overview of Tally Prime ಅಂದರೆ ಟ್ಯಾಲಿ ಹೇಗೆ ಇನ್ಸ್ಟಾಲ್ ಮಾಡಬೇಕು, ಟ್ಯಾಲಿ ಹೇಗೆ ಡೌನ್ಲೋಡ್ ಮಾಡಬೇಕು, ಹೇಗೆ ಇನ್ಸ್ಟಾಲ್ ಮಾಡಬೇಕು, ಹೇಗೆ ಕಂಪನಿ ಕ್ರಿಯೇಟ್ ಮಾಡಬೇಕು, ಕಾನ್ಫಿಗರೇಷನ್ ಹೇಗೆ ಮಾಡ್ಕೋಬೇಕು, ಇಂಟ್ರೊಡಕ್ಷನ್ ಆಫ್ ಟ್ಯಾಲಿ ಫ್ಯೂಚರ್ ಬಗ್ಗೆ, ಮತ್ತು ಟ್ಯಾಲಿ ಟ್ರಾನ್ಸಾಕ್ಷನ್ ವೋಚರ್ ಟ್ರಾನ್ಸಾಕ್ಷನ್ ಬಗ್ಗೆ, ರಿಪೋರ್ಟ್ ಯಾವ ರೀತಿ ತೆಗಿಬೇಕು, ಟ್ರಾನ್ಸಾಕ್ಷನ್ ಎಂಟ್ರೀಸ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಬಂದು ಕೇಸ್ ಸ್ಟಡಿ ಒನ್ನಲ್ಲಿ ಹೋಗೋಣ. ಫಿನಾನ್ಷಿಯಲ್ ಇಯರ್ ಏಪ್ರಿಲ್ಗೆ ಸ್ಟಾರ್ಟ್ ಆಗುತ್ತೆ, ಮಾರ್ಚ್ಗೆ ಎಂಡ್ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಡೆಬಿಟ್ಟು ಮತ್ತು credit by voucher, create ledger ಹೇಗೆ ಮಾಡೋದು, ಗ್ರೂಪ್ ಹೇಗೆ ಕ್ರಿಯೇಟ್ ಮಾಡೋದು, ಟ್ರಾನ್ಸಾಕ್ಷನ್ ಎಂಟ್ರೀಸ್ ಮಾಡಿ ಟ್ವೆಲ್ ಮಂತ್ಸ್ ಪ್ರಾಕ್ಟಿಕಲ್ ಎಂಟ್ರೀಸ್ ಮಾಡಿ ನೋಡ್ತಾ ಹೋಗೋಣ. ಪ್ರಾವಿಷನ್ ಎಂಟ್ರೀಸ್ ಹೇಗೆ ಮಾಡಬೇಕು, ಅಡ್ಜಸ್ಟ್ಮೆಂಟ್ ಎಂಟ್ರೀಸ್ ಹೇಗೆ ಮಾಡಬೇಕು, ಕ್ಲೋಸಿಂಗ್ ಎಂಟ್ರೀಸ್ ಹೇಗೆ ಮಾಡಬೇಕು, ಡೇ ಬುಕ್ ಯಾವ ರೀತಿ ನೋಡಬೇಕು, ಟ್ರಯಲ್ ಬ್ಯಾಲೆನ್ಸ್ ಯಾವ ರೀತಿ ನೋಡಬೇಕು, ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಯಾವ ರೀತಿ ನೋಡಬೇಕು, ಮತ್ತು ಬ್ಯಾಲೆನ್ಸ್ ಶೀಟ್ ಯಾವ ರೀತಿ ನೋಡಬೇಕು, ಎಕ್ಸ್ಪೋರ್ಟ್ ಕ್ಲೋಸಿಂಗ್ ಬ್ಯಾಲೆನ್ಸ್ ಎಕ್ಸ್ಪೋರ್ಟ್ ಮಾಡೋದು ಯಾವ ರೀತಿ, ನ್ಯೂ ಕಂಪನಿ ಕ್ರಿಯೇಟ್ ಮಾಡಬೇಕಾದ್ರೆ ಯಾವ ರೀತಿ ಪ್ರೊಸೀಜರು ಏನು ಮೇಂಟೈನ್ ಮಾಡಿ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನೆಲ್ಲ ನೋಡ್ತಾ ಹೋಗೋಣ.
ಅದೇ ರೀತಿ inventory management with G S T, ಇದು ಬಂದು ಕೇಸ್ ಸ್ಟಡಿ ಟೂ ಅಲ್ಲಿ ನೋಡೋ ನೋಡ್ತಾ ಹೋಗೋಣ. Trading organisation with G S T, financial year first October first October two thousand twenty four to March twenty five. Sir, ನೀವು ಆವಾಗಲೇ ಹೇಳಿದ್ರಲ್ಲ ಏಪ್ರಿಲ್ಗೆ ಫಿನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗುತ್ತೆ, ಇದೇನು ಸರ್ ಅಕ್ಟೋಬರ್ ಹಾಕಿದ್ದೀರಾ? ಇದು ಏನಂದರೆ ನಿಮಗೊಂದು ಸಣ್ಣ ಇನ್ಫಾರ್ಮೇಷನು. ಇದು ಯಾವ್ದು ಕಂಪನಿ ಬಂದು ಅಕ್ಟೋಬರ್ಗೆ ಸ್ಟಾರ್ಟ್ ಆಗಿದೆ. ಸೊ ಟ್ರಾನ್ಸಾಕ್ಷನ್ ಎಲ್ಲ ಅಕ್ಟೋಬರಿಂದ ಶುರುವಾಗುತ್ತಲ್ಲ, ಸೊ ಅದರಿಂದ ಅಕ್ಟೋಬರಿಂದ ಟ್ರಾನ್ಸಾಕ್ಷನ್ ಇರೋದ್ರಿಂದ ಅಕ್ಟೋಬರಿಂದ ಬುಕ್ಸ್ ಆಫ್ ಅಕೌಂಟ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅಕ್ಟೋಬರ್ ಅಂತ ಹಾಕಿದ್ದೀನಿ. ಮತ್ತು ಟ್ಯಾಕ್ಸೇಷನ್ ಸಿಸ್ಟಮ್ ಆಗಿ ಸಿ ಜಿ ಎಸ್ ಟಿ ಗ್ರೂಪ್ಗಳು ಮತ್ತು ಸ್ಟಾಕ್ ಕ್ಯಾಟಗಿರಿ, ಸ್ಟಾಕ್ ಐಟಮ್ ಹೇಗೆ ಕ್ರಿಯೇಟ್ ಮಾಡಬೇಕು, ಮೆಜರ್ಮೆಂಟು ಮತ್ತು ಗೋಡನ್ನು ಮತ್ತು ಲೊಕೇಶನ್ಸ್ ಬಗ್ಗೆ, ಮತ್ತು ಟ್ರಾನ್ಸಾಕ್ಷನ್ ಎಂಟ್ರೀಸ್ ಟ್ವೆಲ್ ಮಂತ್ಸ್ ಪ್ರಾಕ್ಟಿಕಲಾಗಿ ಎಂಟ್ರಿ ಮಾಡಿ, ಥಿಯರಿ ಪ್ರಾಕ್ಟಿಕಲ್ ಎಲ್ಲ ನೋಡ್ತಾ ಹೋಗೋಣ. ಪ್ರಾಕ್ಟಿಕಲಾಗಿ ಮಾಡಿದ್ರೇ ಅರ್ಥ ಆಗೋದು. ಸೊ ಪ್ರಾಕ್ಟಿಕಲಾಗಿರುತ್ತೆ, ಒನ್ ಬೈ ಒನ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಲ್ಲ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಪರ್ಚೇಸ್ ಎಂಟ್ರೀಸ್ ಹೇಗೆ ಮಾಡಬೇಕು, ಸೇಲ್ಸ್ ಎಂಟ್ರೀಸ್ ಹೇಗೆ ಮಾಡಬೇಕು, sales return, R C M entries, tax reports ಯಾವ ರೀತಿ ತೆಗಿಬೇಕು, ಸ್ಟಾಕ್ ಸಮರಿ ಯಾವ ರೀತಿ ನೋಡಬೇಕು, ಎಚ್ ಎಸ್ ಎನ್ ಸಮರಿ ಯಾವ ರೀತಿ ತೆಗಿಬೇಕು, ಎಕ್ಸ್ಪೋರ್ಟು, ಪ್ರಿಂಟಿಂಗು ಮತ್ತು ಕ್ಲೋಸಿಂಗ್ ಎಂಟ್ರೀಸ್ ಮತ್ತು opening entries, opening balance, closing balance ಮತ್ತು ಓಪನಿಂಗ್ ಬ್ಯಾಲೆನ್ಸ್ ಯಾವ ರೀತಿ ಚೆಕ್ ಮಾಡಬೇಕು, ಮ್ಯಾಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಅದೇ ರೀತಿ ಇನ್ನು ನೆಕ್ಸ್ಟ್ ಬಂದರೆ service organisation with G S T, ಇದು ಕೇಸ್ ಸ್ಟಡಿ ತ್ರೀಯಲ್ಲಿ ನೋಡ್ತಾ ಹೋಗೋಣ. ಮತ್ತು ಇಂಟ್ರೆಸ್ಟ್ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡಬೇಕು, ಜಿ ಎಸ್ ಟಿ ರಿಪೋರ್ಟ್ ಯಾವ ರೀತಿ ತೆಗಿಬೇಕು, G S T R one ಯಾವ ರೀತಿ ಮಾಡಬೇಕು, G S T R two B ಯಾವ ರೀತಿ ಚೆಕ್ ಮಾಡಬೇಕು, G S T R three B ಯಾವ ರೀತಿ ಫೈಲ್ ಮಾಡಬೇಕು, ಜಿ ಎಸ್ ಟಿ ಪೇಮೆಂಟ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ. Manufacturing organisation with G S T ಬಗ್ಗೆ ನೋಡ್ತಾ ಹೋಗೋಣ ಕೇಸ್ ಸ್ಟಡಿ ಫೋರಲ್ಲಿ. ಅದೇ ರೀತಿ ಪೇರೋಲ್ ಮ್ಯಾನೇಜ್ಮೆಂಟು ಕೇಸ್ ಸ್ಟಡಿ ಫೈವಲ್ಲಿ ನೋಡ್ತಾ ಹೋಗೋಣ. ಟಿ ಡಿ ಎಸ್ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಮತ್ತು ಲಾಸ್ಟಲ್ಲಿ ಬಂದು ಟ್ಯಾಲಿ ಫ್ಯೂಚರ್, ನಾವು ಇಷ್ಟೆಲ್ಲ ಮಾಡಿದ ಮೇಲೂ ಏನಾದರೂ ಅಲ್ಪ ಸ್ವಲ್ಪ ಬಿಟ್ಟೋಗಿದ್ದರೆ ಟ್ಯಾಲಿ ಫ್ಯೂಚರ್ಸು ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಅಂದರೆ ಪರ್ಚೇಸ್ ಆರ್ಡ್ರು, ಸೇಲ್ಸ್ ಆರ್ಡ್ರು ಯಾವ ರೀತಿ ಮಾಡೋದು, ಆಮೇಲೆ ಆಲ್ ರಿಪೋರ್ಟ್ಸ್ ಯಾವ ರೀತಿ ಕಾನ್ಫಿ ಡಿಸ್ಪ್ಲೇ ಆಲ್ ರಿಪೋರ್ಟ್ಸ್ ಕಾನ್ಫಿಗರೇಷನ್ ಯಾವ ರೀತಿ ಮಾಡೋದು, ಅಕೌಂಟಿಂಗ್ ಫ್ಯೂಚರ್ ಬಗ್ಗೆ, ಇನ್ವೆಂಟ್ರಿ ಫ್ಯೂಚರ್ ಬಗ್ಗೆ, ಕಾನ್ಫಿಗರೇಷನ್ ಸೆಕ್ಯೂರಿಟಿ ಬಗ್ಗೆ, ಬ್ಯಾಕಪ್ ಯಾವ ರೀತಿ ತಗೋಬೇಕು, ರಿಸ್ಟೋರ್ ಯಾವ ರೀತಿ ಮಾಡಬೇಕು, ಸ್ಪ್ಲಿಟ್ ಯಾವ ರೀತಿ ಮಾಡಬೇಕು, ಪ್ರಿಂಟಿಂಗ್ ಕಾನ್ಫಿಗರೇಷನ್ ಯಾವ ರೀತಿ ಮಾಡಬೇಕು, ಇಂಪೋರ್ಟ್ ಎಕ್ಸ್ಪೋರ್ಟ್ ಕಾನ್ಫಿಗರೇಷನ್ ಯಾವ ರೀತಿ ಮಾಡಬೇಕು, ಶಾರ್ಟ್ಕಟ್ಸು, tallyprime ಅದ್ರ ಬಗ್ಗೆ ಮತ್ತು ಇನ್ನಿತರ ಇಷ್ಟೆಲ್ಲ ನೋಡಿದ ಮೇಲೆ ನಿಮಗೆ ಅರ್ಥ ಆಗಿರುತ್ತೆ ಯಾವ ರೀತಿ ಕೋರ್ಸಸ್ ಇರುತ್ತೆ, ಯಾವ ರೀತಿ ಕ್ಲಾಸಸ್ಗಳಿರುತ್ತೆ ಅಂತ. ಎಲ್ಲನೂ ಕೂಡ one by one by playlist ಮಾಡಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮಗೆ ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ಒಂದು ಸಿಕ್ಸ್ಟಿ ಟು ಸೆವೆಂಟಿ ವೀಡಿಯೋಸ್ ಅಂದ್ಕೊತೀನಿ ಅಪ್ಲೋಡ್ ಮಾಡ್ತೀನಿ.